ಮಹೋತ್ಸವ ಅತ್ಯಂತ ಸಂಭ್ರಮದಿಂದ ನೆರವೇರಿತು. ಭಕ್ತರು ಅಭೂತಪೂರ್ವ ಮಹಾಪ್ರಸಾದವನ್ನು ಸ್ವೀಕರಿಸುವುದಕ್ಕೆ ಮುಗಿಬಿದ್ದರು. ಇದೇ ಸಂದರ್ಭದಲ್ಲಿ ಈ ವರ್ಷದ ಮಹೋತ್ಸವದ ಕೇಂದ್ರ ವಿಷಯ ಭರವಸೆ ನಮ್ಮನ್ನು ನಿರಾಸೆ ಮಾಡುವುದಿಲ್ಲ ಆಗಿದ್ದು, ಸರ್ವಧರ್ಮ ಸೌಹಾರ್ದತೆಯನ್ನು ಹೆಚ್ಚಿಸಿತು. ಈ ಸಂದರ್ಭದಲ್ಲಿ ವಿವಿಧ ಧರ್ಮಗಳ ಜನರು ಈ ಒಂದು ಮಹೋತ್ಸವದಲ್ಲಿ ಪಾಲ್ಗೊಂಡರು.
ಪ್ರೀತಿಯ ಸಹೋದರ ಸಹೋದರಿಯರೇ, ಸಂತ ಲಾರೆನ್ಸರ ವಾರ್ಷಿಕ ಮಹೋತ್ಸವದ ಸಂಭ್ರಮದಲ್ಲಿದ್ದೇವೆ. ಅತಿ ವಿಜೃಂಭಣೆಯಿಂದ ಹಬ್ಬ ನಡೆಯುತ್ತಾ ಉಂಟು. ಆದಿತ್ಯವಾರದಿಂದ ಆರಂಭಗೊಂಡಲ್ಪಟ್ಟ ಈ ಹಬ್ಬವು ಇವತ್ತು ಮಂಗಳವಾರ, ಈಗ ಗಂಟೆ 8:30 ಆಗಲಿಕ್ಕಿದೆ. ಕಿಕ್ಕಿರಿದ ಜನಸ್ತೋಮವೇ, ಕಿಕ್ಕಿರಿದ ಜನಸಾಗರವೇ, ಕಿಕ್ಕಿರಿದ ಭಕ್ತ ಸಮೂಹವೇ ಈ ಪವಾಡಕ್ಕೆ ಸಾಕ್ಷಿ. ಇದುವೇ ಪವಾಡ. ಜಾಸ್ತಿ ಜಾಸ್ತಿ ಜನರು ಬರುವಂತಹದ್ದು. ಇದು ಕೇವಲ ಸಾಂತಮಾರಿ ಅಂತಲ್ಲ, ಸಂತರನ್ನು ನೋಡಲು, ಸಂತರಿಂದ ಆಶೀರ್ವಾದ ಪಡೆಯಲು, ಸಂತರಿಂದ ಸಿಕ್ಕಿದಂಥ ಆಶೀರ್ವಾದಗಳಿಗೆ ಸ್ತುತಿ ಸ್ತೋತ್ರ ಮಾಡಲು, ಸಂತರಿಂದ ಇನ್ನೂ ಆಶೀರ್ವಾದ ಪಡೆಯುವಂತಾಗಲು ಈ ಒಂದು ಸಾಂತಮಾರಿಗೆ ಬಂದಿದ್ದಾರೆ. ಆದ್ದರಿಂದ ಭರವಸೆ ನಿರಾಶೆ ಪಡುವುದಿಲ್ಲ ಎನ್ನುವಂಥ ಧ್ಯೇಯ ವಾಕ್ಯದೊಂದಿಗೆ ಈ ವರ್ಷದ ಹಬ್ಬವನ್ನು ನಾವು ಆಚರಿಸ್ತಾ ಇದ್ದೇವೆ. ನಮ್ಮ ಉಡುಪಿ ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷರು ಆದಿತ್ಯವರ.